ಸ್ನೇಹಿತರೆ ನಮಸ್ಕಾರ, PIGEON PULSE YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೇನಂತ ಹೇಳಿದ್ರೆ ವಿಶೇಷ ಒಂದು ಸೇಲ್ಸ್ ವಿಡಿಯೋ ನಾನು ಆಲ್ರೆಡಿ ಮುಸ್ತಾಕ್ ಪಾಷಾ ಅಂದ್ಬಿಟ್ಟು ಪೆಟ್ ಶಾಪ್ ಅಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಅದು ಆಲ್ರೆಡಿ ಏನಂತ ಹೇಳಿದ್ರೆ ಸುಮಾರಷ್ಟು ನನ್ನ ಸಬ್ಸ್ಕ್ರೈಬರ್ಗೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಸುಮಾರಷ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತುಂಬಾನೇ ನನಗೆ ಇದು ಮಾಡ್ತಾ ಇದ್ರಿ, ಫೋನ್ ಕೂಡ ಮಾಡಿ ನನ್ಗೆ ಹೇಳ್ತಾ ಇದ್ರಿ. ಇವತ್ತೇನಂತ ಹೇಳಿದ್ರೆ ಅದೇ ಒಂದು ಪೆಟ್ ಶಾಪ್ಗೆ ಅದೇ ಒಂದು ಒಳ್ಳೆ ರೀತಿಯ ಅಕ್ಕಿಗಳನ್ನ ನಾನು ಇವತ್ತು ಶೋ ಮಾಡ್ಲಿಕ್ಕೆ ಬಂದಿದ್ದೀನಿ. ಲಾಸ್ಟ್ ಟೈಮ್ ಕೂಡ ತುಂಬಾನೇ ನೀವು ಒಂದು ಕಂಪ್ಲೇಂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಐಸ್ಗಳನ್ನ ನೀವು ಕರೆಕ್ಟಾಗಿ ತೋರಿಸಿಲ್ಲ, ಕ್ಲಾರಿಟಿ ಬಂದಿಲ್ಲ ಐಸ್ ಬಗ್ಗೆ, ನಾವು ಯಾವ ರೀತಿಲಿ ಒಂದು ಒಳ್ಳೆ ಅಕ್ಕಿ ಅಂತ ಜಡ್ಜ್ಮೆಂಟ್ ಮಾಡೋದು ಅನ್ನೋದೊಂದು ಸಾಕಷ್ಟು ಸೀನಿಯರ್ ಮೋಸ್ಟ್ ಎಲ್ಲ ನನಗೊಂದು ಫೋನ್ ಮಾಡಿ ಕೂಡ ಕೇಳಿದ್ದಾರೆ. ಬನ್ನಿ ಸ್ನೇಹಿತರೆ, ಈ ಲಾಸ್ಟ್ ವಿಡಿಯೋದಲ್ಲಿ ಆದಂತ ಒಂದು ತಪ್ಪನ್ನ ಈ ವಿಡಿಯೋದಲ್ಲಿ ಮಾಡಲ್ಲ ಅಂತ ನಿಮ್ಗೊಂದು ಭರವಸೆ ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಒಂದು ವಿಂಗ್ಸ್ ಪ್ಯಾಟರ್ನ್ ಆಗಿರ್ಬೋದು, ಒಂದು ಐಸ್ ಆಗಿರ್ಬೋದು, ಒಂದು ಟೋಟಲ್ ಆಗಿ ನಿಮ್ಗೆ ಇವತ್ತು ಒಂದು ಅಕ್ಕಿಗಳ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿ ಕೊಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ, ನಮ್ಮ ಮುಸ್ತಾಕ್ ಪಾಷಾ ಅವರು ಪೆಟ್ ಶಾಪ್ದವ್ರನ್ನ ಇಂಟ್ರೊಡ್ಯೂಸ್ ಮಾಡೋಂಥ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಆಲ್ರೆಡಿ ಆಲ್ಮೋಸ್ಟ್ ನಾನು 2 ಎಪಿಸೋಡ್ ಮಾಡಿದ್ದೀನಿ. ಒಳ್ಳೊಳ್ಳೆ ಅಕ್ಕಿಗಳು ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ ಒಳ್ಳೊಳ್ಳೆ ಶೋಕ್ದಾರರುಗಳು, ಹಳೆ ಶೋಕ್ದಾರರು ಕೂಡ ಇವ್ರ ಹತ್ರ ಸಾಕಷ್ಟು ಅಕ್ಕಿಗಳನ್ನ ತಗೊಂಡೋಗಿದ್ದಾರೆ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ ಇವ್ರು ತರ್ತಕ್ಕಂಥ ಒಂದು ಪಾರಿವಾಳಗಳು ಏನಂತ ಹೇಳಿದ್ರೆ ತುಂಬಾ ಒಂದು ಸ್ಟಾಕು ಅಂದ್ರೆ ಒಂದು ದಾವಡಿಗಳಲ್ಲಿ ತುಂಬಾ ಸ್ಟಾಕ್ ಆದಂತ ಒಂದು ಸಮಯದಲ್ಲಿ ಇವ್ರಿಗೆ ಕರೆ ಮಾಡಿ ಇವ್ರಿಗೆ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಬ್ರ್ಯಾಂಡ್ ಅಂತ ಇವರು ಒಂದು ಒಳ್ಳೆ ಹೆಸರು ಮಾಡಿರೋದ್ರಿಂದ ಏನಂತ ಹೇಳಿದ್ರೆ ಒಳ್ಳೊಳ್ಳೆ ಶೋಕ್ದಾರರುಗಳು ಅವ್ರ ಮನೆಯಲ್ಲಿ ಎಕ್ಸಸ್ ಆದಂತ ಅಕ್ಕಿಗಳನ್ನ ಒಂದು ಇವ್ರಿಗೆ ನಮ್ಮ ಮುಸ್ತಾಕ್ ಪಾಷಾ ಅವ್ರಿಗೆ ಕೊಡ್ತಾ ಇದ್ದಾರೆ. ಬನ್ನಿ, ಅವ್ರನ್ನ ಇವಾಗ ಯಾವ್ಯಾವ ರೀತಿಲಿ ಅಕ್ಕಿಗಳು ತೋರಿಸ್ತಾರೆ, ಹೆಂಗ್ ಮಾಡ್ತಾರೆ ಅಂತ ನೋಡೋಣ. ಬೈ ಬರ್ಬೇಕು ಅಂತ ಕೇಳ್ಕೊಂತೀನಿ. ಬೈ ನಮಸ್ಕಾರ. ಒಂದ್ ಒಳ್ಳೆ ರಿಸಲ್ಟ್. ಲಾಸ್ಟ್ ಟೈಮ್ ಏನಂತ ಹೇಳಿದ್ರೆ ನಿಮ್ದೊಂದು ಸೇಲ್ಸ್ ವಿಡಿಯೋ ಮಾಡಿದ್ದೆ ನಾನು. ಆಕ್ಚುಲಿ ಏನಂತ ಹೇಳಿದ್ರೆ ಎರಡನೇ ವಿಡಿಯೋನೇ ನಿಮ್ದು ಸೇಲ್ಸ್ ವಿಡಿಯೋ ಮಾಡಿದ್ದು, ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಮತ್ತೆ ಇನ್ನೊಂದೇನಂದ್ರೆ ಸಾಕಷ್ಟು ಜನ ನಿಮಗೆ ಫೋನ್ ಮಾಡಿದಂತ ಟೈಮಲ್ಲಿ ನಿಮ್ಮ ಹತ್ರ ಅವತ್ತು ನಾನು ಏನ್ ಹಾಕಿದ್ದೆ ಅಕ್ಕಿಗಳು ಅದೆಲ್ಲ ಸೇಲ್ ಆಯ್ತು ಸೇಲ್ ಆಯ್ತು ಅಂತ ಹೇಳ್ಬಿಟ್ಟು ನಮ್ಮ ಸುಮಾರಷ್ಟು ವ್ಯೂವರ್ಸ್ ಕೇಳಿದ್ರಂತೆ. ಇವತ್ತು ಅದಕ್ಕಿಂತ ಒಂದು ಒಳ್ಳೆ ಅಕ್ಕಿಗಳನ್ನ ನಿಮ್ಮಲ್ಲಿ ಇದೆ ಅನ್ನೋದಕ್ಕೋಸ್ಕರ ನಾನು ಮತ್ತೆ ಅಗೇನ್ ಬಂದಿದ್ದೀನಿ. ಯಾಕಂದ್ರೆ ಲಾಸ್ಟ್ ಟೈಮ್ ಒಂದ್ ಸ್ವಲ್ಪ ನಮ್ಮ ವಿಡಿಯೋದಲ್ಲಿ ತಪ್ಪಾಗಿತ್ತು, ಒಂದು ಐಸು ಕರೆಕ್ಟಾಗಿ ಕಾಣಿಸಿಲ್ಲ ಅಂದ್ಬಿಟ್ಟು ಒಂದು ಸುಮಾರಷ್ಟು ಇದು ಮಾಡ್ತಾ ಇದ್ರು. ಅದೇ ಒಂದು ಏನಂತ ಹೇಳಿದ್ರೆ ಇವತ್ತು ಒಂದು ಒಳ್ಳೆ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ಒಂದು ಒಳ್ಳೊಳ್ಳೆ ಅಕ್ಕಿಗಳು ತೋರಿಸ್ಬೋದಾ ಬೈ?
ತೋರಿಸ್ತೀನಿ ಸರ್, ದೊಡ್ಡ ದೊಡ್ಡ ಹಕ್ಕಿಗಳಿದಾವೆ,
ನಮ್ಮ ಸಬ್ಸ್ಕ್ರೈಬರ್ಗೆ ಒಂದು ಒಳ್ಳೆ ಪ್ರೈಸು ಕೇಳ್ತಾ ಇದಾರೆ ಅವರು. ಸ್ವಲ್ಪ ನಿಮ್ಮಲ್ಲಿ ಬೆಲೆ ಕೂಡ ಲಾಸ್ಟ್ ಟೈಮ್ ಜಾಸ್ತಿ ಆಯ್ತು ಅಂತ ಸುಮಾರಷ್ಟು ಫೋನ್ ಮಾಡಿದ್ರು. ದಯವಿಟ್ಟು ದಯವಿಟ್ಟು ಏನಂದ್ರೆ ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಒಂದು ಒಳ್ಳೆ ಆಡೋ ಅಕ್ಕಿಗಳನ್ನ ಕೊಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಂತೀನಿ. ತೋರಿಸ್ಬೋದಾ ಬೈ ಇವಾಗ ಅಕ್ಕಿಗಳು ಯಾವ ಬೈ? ಇವಾಗ ನಮ್ಮ ಇವ್ರಿಗೆ ಯೂಟ್ಯೂಬ್ ಸಬ್ಸ್ಕ್ರೈಬರ್ಗೆ ತೋರಿಸ್ಬೋದಾ ಅಕ್ಕಿಗಳನ್ನ?
ತೋರಿಸ್ತೀನಿ
ತೋರಿಸಿ.
ಸರ್. ಇದೊಂದು ಗೇರ್ವಾ ಗಂಡು, ತುಂಬಾ ಹಳೆ ಅಕ್ಕಿ.
ಓಕೆ ಓಕೆ,
ಇದೊಂದು ಗೇರುವ ಫೀಮೇಲ್.
ಓಕೆ
ಇದು ದೊಡ್ಡ ಜೊತೆ.
ಓಕೆ
ಈ ಜೊತೆಯಲ್ಲೂ ಒಳ್ಳೆ ರಿಸಲ್ಟೆಡ್ ಇದೆ. ಒಂದು 4ರಿಂದ 5 ಗಂಟೆ ಅಕ್ಕಿ ಆಡುತ್ತೆ.
okay ಓಕೆ ಹಾಂ
ಒಳ್ಳೆ ದಾವಡಿದ ಅಕ್ಕಿ. ದಾವಡಿ ಹೆಸರೆಲ್ಲ ಹೇಳಕ್ ಬೇಡ, ಕೆಲವರು ಕೊಟ್ಟವ್ರೆ ಹೆಸರುಗಳು ಹೇಳ್ಬೇಡಿ ಅಂತ.
ಓಕೆ
ಈ ಸಲ ತುಂಬಾ ಹಳೆ ಹಳೆ ಅಕ್ಕಿಗಳು ಬಂದವೆ.
ಓಕೆ
ಒಳ್ಳೊಳ್ಳೆ ಅಕ್ಕಿಗಳು ತೋರಿಸ್ತೀನಿ, ನೋಡ್ಕೊಂಡು ಸೆಲೆಕ್ಷನ್ ಮಾಡಿ ಅವ್ರು ಯಾವ್ದು ಬೇಕಂತ ಹೇಳ್ತಾರೆ.
ಓಕೆ. ಇವಾಗ ಇದಕ್ಕೇನಾದರೂ ಪೇರ್ ಹಾಕಿದ್ರೆ ಹೆಂಗೆ ಬೈ ಇದು?
ಇದು ಸಿಂಗಲ್ ಮಾಡಿ ಇಕ್ಕಿದ್ದೀನಿ ನಾನು, ಅವ್ರು ಎತ್ಕೊಂಡೋಗಿ ಜೊತೆ ಮಾಡ್ಕೊಳ್ಳಿ.
ಓಕೆ, ಅವ್ರು ಹಾಂ ಓಕೆ.
ಜೊತೆನೇ ಇದು, ನಾವು ಸಿಂಗಲ್ ಸಿಂಗಲ್ ಇಟ್ಟಿದ್ದೀವಿ. ಹಾ,
ಇವಾಗ ಈ ಅಕ್ಕಿದು ಏನ್ ಬೈ ಇವಾಗ ರಿಸಲ್ಟ್ ನೀವ್ ಹೇಳೋದ್ ಪ್ರಕಾರ ಇದನ್ನ ಹೇಳಿದ್ರೆ
ಒಂದು 4ರಿಂದ 5 ಗಂಟೆ ಅಕ್ಕಿ ಆಡ್ತಾ ಇದೆ ಅಂತ ಅಕ್ಕಿ ಅವರೇ ಹೇಳ್ಬಿಟ್ಟು ಹೇಳಿದ್ದಾರೆ.
ಹೇಳಿದ್ದಾರೆ ಇದನ್ನ. ಓಕೆ, ಇದು ಅಂತ ಹೇಳಿದ್ರೆ ಇದು ಯಾವ ತರ ಬೈ ಇದು ಅಕ್ಕಿ ಆಟಗಳು ಇವೆಲ್ಲ ಏನಾದ್ರು ಏನೋ ಹೇಳಿದಾರಾ?
ಒಳ್ಳೆ ಅಕ್ಕಿಗಳು. ಆಟ ಏನ್ ಹೇಳಿಲ್ಲ ನನ್ಗೆ.
ಓಕೆ
ಅಕ್ಕಿ ಇದ್ರಲ್ಲಿ 5 ಅವರ್ ಅಕ್ಕಿ ಆಡುತ್ತೆ, 4ರಿಂದ 5 ಗಂಟೆ ಅಕ್ಕಿ ಆಡ್ತಾ ಇದೆ ಅಂತ ಹೇಳಿದ್ರು.
ಸ್ನೇಹಿತರೆ, ಲಾಸ್ಟ್ ಟೈಮ್ ಒಬ್ರು ಕೇಳಿದ್ರು ವಿಂಗ್ಸ್ ತೋರಿಸ್ತಾ ಇದ್ರ, ವಿಂಕ್ ವೈಬ್ರೇಟ್ ಏನು ಅಂತ ಹೇಳ್ತಾ ಇದ್ರು. ಏನಂತ ಹೇಳಿದ್ರೆ ಅಕ್ಕಿಗಳಲ್ಲಿ ಹೈ ಟೆಂಪರ್ ಇದೆ, ಒಂದು ಆಡೋ ಒಂದು ಮುನ್ಸೂಚನೆ ಈ ಅಕ್ಕಿಗಳಲ್ಲಿ ಇದೆ ಅಂತ ನೋಡ್ತಾ ಇರ್ಬೋದು. ಅಕ್ಕಿ ಕೂಡ ನೋಡಿ, ಅಕ್ಕಿ ಐಸ್ ಕೂಡ ತೋರಿಸ್ತೀನಿ. ಗೋಲ್ಡ್ ಶೇಡ್ ಅಲ್ಲಿ ಇದೆ ಇದು ಅಕ್ಕಿ, ಇದು ನೋಡ್ತಾ ಇರ್ಬೋದು. ಚೋಂಚಾಗಿರ್ಬೋದು. ಇದು ಕಾರ್ಬನ್ ಶೇಡ್ ಅಲ್ಲಿ ಇದೆ ಐಸು ನೋಡ್ಬೋದು. ಗಂಡುದು ನಿಂತ್ಕೊಳ್ತಾರ ಅಂತ ಸ್ಟೈಲ್ ನೋಡಿ, ಹೆಣ್ದು ಬಾಜಿ ಜಾಸ್ತಿ ಇದೆ ನೋಡ್ತಾ ಇರ್ಬೋದು. ಸುಮ್ಮನೆ ಬಿಟ್ರೇನೆ ಬಾಜಿ ಮಾಡ್ತಾ ಇದೆ. ಒಳ್ಳೆ ಪೇರ್ ಅಂತ ಹೇಳ್ಬೋದು. ಯಾರಾದ್ರೂ ತಗೊಂಡೋಗಿ ಆರ್ಸ್ಕೊಳ್ಳೋದಿದ್ರು ಆರ್ಸ್ಕೋಬಹುದು. ದೊಡ್ಡ ಜೊತೆ ಮಾಡ್ಕೊಂಡು ಏನಾದ್ರು ಪಟ್ಟಗಳು ಏನಾದ್ರು ಮಾಡೋರಿದ್ರು ಕೂಡ ಇದು ಮಾಡ್. ಬೈ ಇದು ಏನ್ ಹೇಳ್ತಾ ಇದೀರಾ ಬೈ ಪ್ರೈಸು?
ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 4.5 ಹೇಳ್ತಾ ಇದ್ದೀನಿ ಸರ್.
ಓಕೆ,
ನಿಮ್ ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ 4,000 ರೂಪಾಯಿ ಮುಗಿಸ್ಕೊಡ್ತೀನಿ, ದೊಡ್ಡ ಜೊತೆ.
ದೊಡ್ಡ ಜೊತೆ. ಬಟ್ ಬೈ ಇದು ಹೆಣ್ಣು ಇವಾಗ ಬಿಟ್ರೇನೆ ಬಾಜಿ ಮಾಡ್ತಾ ಇದೆಯಲ್ಲ, ಹೇಗೆ ಬೈ ಇದು?
ಹೌದು, ಇದು ಲೋಟೆನ್ ಜಾತಿ ಈ ತರ ಇದೊಂದು ಹೆಣ್ಣು.
ಓಕೆ
ಯಾಕಂತ ಹೇಳಿದ್ರೆ ಲೋಟನ್ಗಳೇ ಕೆಲವು ಅಕ್ಕಿಗಳು ಹೊಡ್ಕೊಳ್ಳೋದು, ಹಳೆ ಬೈಕಿ ಅಕ್ಕಿಗಳು ಅದೇ ತರ ಮಾಡ್ಕೊಳ್ಳೋದು.
ಓಕೆ ಓಕೆ. ಅಲ್ಲ, ಬಿಟ್ರೇನೆ ಇದು ಮಾಡ್ತಾ ಇದೆ.
ಅದಕ್ಕೆ ಹೌದೌದು. ಇದ್ರಲ್ಲಿ ಬಾಜಿ ಜಾಸ್ತಿ ಇದೆ, ಇದ್ರಲ್ಲಿ ಬಾಜಿ ಕಮ್ಮಿ ಇದೆ.
ಓಕೆ
ಇದ್ರಲ್ಲಿ ಸಲ್ಕ್ನಿ ಗಿಲ್ಕ್ನಿ ಎಲ್ಲ ಚೆನ್ನಾಗಿದೆ.
ಓಕೆ.
ಅದಕ್ಕೆ ಅದು ಟೆಂಪರ್ ಗಿಂಪರ್ ಎಲ್ಲ ಹೇಳ್ತಾರಲ್ಲ ಕೆಲವರು, ವೈಬ್ರೇಟ್ ಏನಕ್ಕೆ ಮಾಡ್ತಾರೆ ಅಂತಾರೆ, ಅದೇ ಸಲ್ಕ್ನಿಗೆ ಮಾಡೋದು.
ಹಾಂ, ಸಲ್ಕ್ನಿ ಬಾಜಿ ಜಾಸ್ತಿ ಇದೆ ಅಂತ ನೀವು ಹೇಳೋದು.
ಅಲ್ಲ, ಸಲ್ಕ್ನಿಗೆ ಮಾಡೋದು ವೈಬ್ರೇಟ್.
ಓಕೆ ಓಕೆ, ಸಲ್ಕ್ನಿ. ಹಾಂ, ಓಕೆ. ಇದು ನಿಂತ್ಕೊಳ್ತಾರ ಸ್ಟೈಲ್ ನೋಡ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ.
ತುಂಬಾ ಹಳೆ.
ಬೈ, ನೆಕ್ಸ್ಟ್ ಅಕ್ಕಿ ತೋರಿಸ್ಬೋದಾ ಬೈ?
ಹಾ, ತೋರಿಸಿ. ಒಳ್ಳೆ ಚಿಟ್ಟೆ ತಾಮ್ರಲ್ ಗಂಡು.
ಚಿಟ್ಟೆ ತಾಮ್ರಲ್ಲು.
ಹೌದು, ಚಿಟ್ಟೆ ತಾಮ್ರಲ್ ಪಿಲಂಗ ಗಂಡು, ತುಂಬಾ ಹಳೆ ಗಂಡು, ಶಾರ್ಟ್ ಬಿಟ್ಟು ಒಳ್ಳೆ ರಿಸಲ್ಟೆಡ್ ಗಂಡು.
ಓಕೆ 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 ಓಕೆ. ಏನಿದೆ ಬೈ ಇದ್ರದ್ದು ಆಟ?
ಈ ಗಂಡು ಒಂದು 6 ಚಿಲ್ಲರೆ ಆಡಿದೆ ಅಂತೆ, ಬಾಜಿ ಸ್ವಲ್ಪ ಕಮ್ಮಿ.
ಓಕೆ
ಒಳ್ಳೆ ಅಕ್ಕಿ, ಬಿಡೋರು ಬಿಟ್ಕೊಬೋದು ಈ ಅಕ್ಕಿನ. ಇನ್ನ ನೋಡಕ್ ದೊಡ್ಡ ಅಕ್ಕಿ ತರ ಇದೆ, ಇನ್ನ ಚಿಕ್ಕ ಅಕ್ಕಿನೇ.
ಓಕೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಚಿಟ್ಟೆ ತಾಮ್ರಲ್ ಅಂತ ನೋಡ್ತಾ ಇರ್ಬೋದು. ಇದ್ರದ್ದೆಲ್ಲ ಪ್ಯಾಟರ್ನ್ ಎಲ್ಲ ನೋಡ್ಬೋದು, ವೈಬ್ರೇಷನ್ ನೋಡ್ಬೋದು. ಇದೇನಂತ ಹೇಳಿದ್ರೆ ನೋಡ್ಲಿಕ್ಕೆ ಇದು ದೊಡ್ಡ ಅಕ್ಕಿ ತರ ಕಾಣುತ್ತೆ, ಬಟ್ ಇದೇನಂತ ಹೇಳಿದ್ರೆ 2 ದಸ್ತ 3 ದಸ್ತ ಅಕ್ಕಿ ಇದು. ಸುಮಾರಷ್ಟು ಜನ ಈ ಕಲರ್ನ ನೀವು ನೋಡಿರಲ್ಲ, ಯಾಕಂದ್ರೆ ಸೀನಿಯರ್ ಮೋಸ್ಟ್ಗೆಲ್ಲ ಗೊತ್ತಿರುತ್ತೆ ಚಿಟ್ಟೆ ತಾಮ್ರಲ್ ಅಂತ ಹೇಳಿದ್ರೆ. ನೋಡ್ತಾ ಇರ್ಬೋದು, ಐಸ್ ಕೂಡ ಇದು ಪಿಳ್ಳಂಕ ಕಣ್ಣಲ್ಲಿದೆ ಇದು. ಚೋಂಚ್ ನೋಡ್ಬೋದು, ಗಿಡ್ಡ ಚೋಂಚು ಚೆನ್ನಾಗಿದೆ. ಒಂದು ಹೆಡ್ ಕೂಡ ನೋಡ್ಬೋದು ಯಾವ ತರ ಇದೆ ಅಂತ. ತುಂಬಾನೇ ಟಾಪ್ ಕ್ಲಾಸ್ ಅಕ್ಕಿ ಅಂತಾನೆ ಹೇಳ್ತಾ ಇದಾರೆ. ಯಾರಾದ್ರೂ ತಗೊಳ್ಳೋರು ಕೂಡ ಆರಿಸ್ಕೋಬಹುದು ಇದನ್ನ. ನೋಡ್ಬೋದು ನಿಂತ್ಕೊಳ್ಳೋ ಸ್ಟೈಲ್ ನೋಡಿ ಹೇಗಿದೆ ಅಂತ. ಬೈ, ಇದೇನ್ ಹೇಳ್ತಾ ಇದೀರಾ ಬೈ ಇದ್ರ ರೇಟ್ ಇದು?
ಸರ್, ಇದು 2,500 ರೂಪಾಯಿ ಹೇಳ್ತಾ ಇದ್ದೀನಿ.
ಓಕೆ,
ಸಬ್ಸ್ಕ್ರೈಬರ್ ನಿಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಬಂದವ್ರನ್ನ 2,000 ರೂಪಾಯಿ ಮುಗಿಸ್ಕೊಡ್ತೀನಿ.
2000 ರೂಪಾಯಿ ಕೊಡ್ತಾ ಇದ್ದಾರೆ.
2,000 ರೂಪಾಯಿ.
ಇದೊಂಥರ ರೇರ್ ಕಲರ್ ಅಂತಾನೆ ಹೇಳ್ಬೋದಲ್ವಾ ಬೈ?
ರೇರ್ ಕಲರ್, ಒಳ್ಳೆ ತಾಮ್ರಲ್ಲು ಚಿಟ್ಟೆ ತಮ್ಮ.
ಚಿಟ್ಟೆ. ಓಕೆ, ಚಿಟ್ಟೆ ತಾಮ್ರ ಅಲ್ಲು.
ಇನ್ನ ಚಿಕ್ಕ ಗಂಡು, ಇನ್ನ ಏಜ್ ಇನ್ನ ಭಯಂಕರ ಚಿಟ್ಟೆಗಳು ಬರುತ್ತೆ.
ಓಕೆ
ಶೋಕ್ ಮಾಡೋದಕ್ಕೆ ಒಳ್ಳೆ ಅಕ್ಕಿ.
ಓಕೆ. ವೈಬ್ರೇಷನ್ ಎಲ್ಲ ನೋಡ್ತಾ ಇರ್ಬೋದು. ಚಿಕ್ಕ, ಯಾಕಂದ್ರೆ ಚೋಂಚ್ ಕೂಡ ತುಂಬಾ ಚೆನ್ನಾಗಿದೆ, ಗಿಡ್ಡ ಚೋಂಚು.
ಸಬ್ಜಾ ಹಣ್ಣುಗಳು ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದು.
ಇದಕ್ಕೆ ಸಬ್ಜಾ ಹಾಕ್ಬೋದು.
ಸಬ್ಜಾಗಳು ರೋಷನ್ಗಳು ಮಾಡಿದ್ರೆ ಮೇಲ್ ಮೇಲ್
ಇವಾಗ ಇದು ಮೇಲ ಫೀಮೇಲ ಬೈ? ಇದು ಮೇಲ್ ಇದು. ಓಕೆ, ಅಂದ್ರೆ ಸಬ್ಜಾಗೆ ಒಳ್ಳೆ ಫೀಮೇಲ್ ಹಾಕಿದ್ರೆ ಒಳ್ಳೆ ಪಟಾಗಳು.
ಸಬ್ಜಾ ಫೀಮೇಲ್ಗಳು ಹಾಕೊಂಡ್ರೆ
ಓಕೆ ಸರಿ ಬೈ, ಮತ್ತೊಂದು ಅಕ್ಕಿ ತೋರಿಸ್ಬೋದಾ ಬೈ?
ರೇಗ್ದಾರ್ ಜೊತೆ ತುಂಬಾ ಒಳ್ಳೆ ಜೊತೆ ಇದು, ದೊಡ್ಡ ಜೊತೆ.
ಓಕೆ, ದೊಡ್ಡ ಜೊತೆ ಇದು.
ಹೌದೌದು, ಇದು ಬಂದ್ಬಿದ್ದಿರೋ ಜೊತೆ.
ಓಕೆ
ಇದರಲ್ಲಿ 100% ಒಂದ್ 5 ಗಂಟೆ ಅಕ್ಕಿ ಆಡ್ತಾ ಇದೆ.
ಓಕೆ ಓಕೆ
ಇದೊಂದು ಬೇರೆ ದಾಡಿದ್ದು, ಇದು ಆನೇಕಲ್ ಕಡೆ ಇದೆ ಅಲ್ಲ, ಆ ಸೈಡ್ ಇಂದ ಬಂದಿರೋದು.
ಹ್ಮ್
ಆನೇಕಲ್ ರೇಗ್ದಾರ್ ಅಂತ ಹೇಳ್ತಾ ಇಲ್ಲ, ಆನೇಕಲ್ ಸೈಡ್ ಇಂದ ಬಂದಿರೋದು ಇದು ಅಕ್ಕಿಗಳು,
ಓಕೆ ಓಕೆ, ಅಂದ್ರೆ ಆನೇಕಲ್ ಏರಿಯಾ ಅಲ್ಲಿಂದ ಬಂದಿರೋಂಥದ್ದು.
ಏರಿಯಾದಿಂದ ಬಂದಿರೋದು ಆ ಕಡೆಯಿಂದ.
ಓಕೆ ಹ್ಮ್
ಒಳ್ಳೆ ಜೊತೆ. ಇದ್ರಲ್ಲೂ ಒಂದ್ 5 ಅವರ್ ಅಕ್ಕಿ ಆಡ್ತಾ ಇದೆ. ದೊಡ್ಡ ಜೊತೆ, ದೊಡ್ಡ ಜೊತೆ, ದೊಡ್ಡ ಜೊತೆ.
ಓಕೆ, ದೊಡ್ಡ ಜೊತೆ ಇದು.
ಈ ಗಂಡು ಸಹ ಆಡಿದೆ, ಗಂಡು.
ಇದು ಗಂಡು ಕೂಡ.
ಈ ಗಂಡು ಕೂಡ
ಗಂಡು ನಿಂತ್ಕೊಳ್ಳೋ ಸ್ಟೈಲ್ ಎಲ್ಲ ತುಂಬಾ ಚೆನ್ನಾಗಿದೆಯಲ್ಲ ಬೈ, ತುಂಬಾ ಹಳೇ ಲೈನ್ ತರ ಇದೆ.
ತುಂಬಾ ಹಳೆ.
ಅಕ್ಕಿ ಕೈಯಲ್ಲಿ ನಿಂತ್ಕೋತಾ ಇಲ್ಲ. ಕೆಲವೊಬ್ರದ್ದು ಮನೆ ಅಕ್ಕಿಗಳು ನಿಂತ್ಕೊಳ್ಳಲ್ಲ ಕೈಯಲ್ಲಿ, ತುಂಬಾನೇ ಇದಿದೆ, ಹೆವಿ ವೈಬ್ರೇಷನ್ ಇದೆ ಅಕ್ಕಿಲಿ. ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು, ತುಂಬಾನೇ ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ಇದು ಫೀಮೇಲು, ಒಳ್ಳೆ ಪೇರ್ ಮಾಡಿದ್ದಾರೆ. ಇದು ಕೂಡ ಗೋಲ್ಡ್ ಶೇಡಲ್ಲಿ ಇದೆ ಐಸು, ಗಿಡ್ಡ ಚೊಂಚು ನೋಡ್ತಾ ಇರ್ಬೋದು. ಹೆಣ್ಣಲ್ಲಿ ಕೂಡ ಒಳ್ಳೆ ವೈಬ್ರೇಷನ್ ಇದೆ.
ಸ್ನೇಹಿತರೆ ನೋಡಿ, ಎರಡು ಅಕ್ಕಿ ಬಿಟ್ಟು ತೋರಿಸ್ತೀನಿ. ಒಂದು ಒಳ್ಳೆ ಒಂದು ನಿಂತ್ಕೊಳ್ಳೋ ಸ್ಟೈಲ್ ಗಂಡು ನೋಡಿರ್ಬೋದು ಆಲ್ರೆಡಿ. ತುಂಬಾನೇ ಒಳ್ಳೆ ಶೇಪಲ್ಲಿ ನಿಂತ್ಕೋತಾ ಇದೆ. ಹೆಣ್ಣು ಕೂಡ ನೋಡ್ತಾ ಇರ್ಬೋದು, ತುಂಬಾನೇ ಒಳ್ಳೆ ಅಕ್ಕಿ ಅಂತ ಹೇಳ್ಬೋದು. ಬಟ್ ಏನಂತ ಹೇಳಿದ್ರೆ ಇದು ಒಂದು ಬ್ರೀಡ್ ಮಾಡ್ಲಿಕ್ಕೆ ಒಂದು ಒಳ್ಳೆ ಒಂದು ಅಕ್ಕಿ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಗಂಡು ಕೂಡ ಇದು ಆಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಒಂದ್ 10 ಜೊತೆ ಇಡೋ ಜಾಗದಲ್ಲಿ ಇಂಥದ್ದು ಒಂದ್ ಜೊತೆ ಇಟ್ಕೊಂಡ್ರೆ ಸಾಕು ಸರ್, ಶೋಕ್ ಆಗುತ್ತೆ.
ನೋಡಿ, ಹೇಳ್ತಾ ಇದಾರೆ 10 ಜೊತೆ ಇಡೋದು ಒಂದೇನೆ, ಈ ತರದ್ದು ಒಂದೇ ಒಂದ್ ಜೊತೆ ಇಟ್ಕೊಂಡು ಶೋಕಿ ಮಾಡೋದು ಒಂದೇನೆ ಅಂತ. ತುಂಬಾ ಚೆನ್ನಾಗಿದೆ, ಹೆಣ್ಣಾಗ್ಬೋದು ಗಂಡಾಗ್ಬೋದು, ತುಂಬಾ ಚೆನ್ನಾಗಿದೆ ಅಕ್ಕಿ. ಬೈ ಏನ್ ಹೇಳ್ತಿದ್ರ ಬೈ ಇದ್ರ ಬೆಲೆ?
ಸರ್, ಇದು 5,000 ರೂಪಾಯಿ ಹೇಳ್ತಾ ಇದ್ದೀನಿ. ನಿಮ್ ಅವ್ರ ಜೊತೆ ನಿಮ್ ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ 4,500 ರೂಪಾಯಿ ಮುಗಿಸ್ಕೊಡ್ತೀನಿ.
ಜೊತೆ ಬಂದು 5,000 ರೂಪಾಯಿ ಹೇಳ್ತಾ ಇದ್ದೀರಾ. ಓಕೆ, 4,500 ರೂಪಾಯಿಗೆ ಇದು ಮಾಡ್ಕೊಡ್ತೀರಾ. ಓಕೆ
ಬಿಡೋ ಅಕ್ಕಿ ಇದು ಕತಂಗು ತಿಲಂಕ ಗಂಡು, ಒಂದೂವರೆ ದಸ್ತ ಗಂಡು,
ಓಕೆ ಓಕೆ ಓಕೆ. ಪಿಳ್ಳಂಕ ಕತಂಗ್, ಕತಂಗ್ ಪಿಳ್ಳಂಕ.
ಕತಂಗ್ ಪಿಲ್ಲಂಕ ಗಂಡು.
ಓಕೆ, ಏನ್ ಬೈ ಈ ಸತಿ ಒಳ್ಳೊಳ್ಳೆ ಅಕ್ಕಿಗಳಿದೆ ಅಂತ ಅನ್ಸ್ತಾ ಇದೆ.
ಸರ್, ಹೋದ್ ಸಲನೇ ಅಕ್ಕಿಗಳಿಗೆ ಸುಮಾರು ಜನ ಹೇಳಿದ್ರು, ಇನ್ನ ಸ್ವಲ್ಪ ಇನ್ನ ಕ್ವಾಲಿಟಿಯಾಗಿ ಹಳೆ ಅಕ್ಕಿಗಳು ಬ್ರೀಡ್ ಮಾಡೋ ತರ ಹೇಳಿ, ಬಿಡೋ ಅಕ್ಕಿಗಳು ಸ್ವಲ್ಪ ಹಾಕಿ ಅಂತ ಸುಮಾರು ಜನ ಕಸ್ಟಮರ್ಗಳು ಫೋನ್ ಮಾಡಿ ಹೇಳಿದ್ರು.
ಓಕೆ ಓಕೆ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಕತಂಗು ಪಿಳ್ಳಂಕ ಐಸ್ ಇದೆ.
ಪ್ರೆಸೆಂಟ್ ಆಗಿ ಒಂದ್ 3 ಅವರ್ ರನ್ನಿಂಗ್ ಇದೆ ಸರ್ ಇದು.
ಪ್ರೆಸೆಂಟ್ ಇದು 3 ಅವರ್ ಇವಾಗ ರನ್ನಿಂಗ್ ಇರೋಂಥ ಅಕ್ಕಿ ಅಂತ ಹೇಳ್ತಾ ಇದಾರೆ.
ನಿನ್ನೆನೆ ರೆಕ್ಕೆ ಹೊಡೆದಿದ್ ನಾವು.
ನೋಡ್ತಾ ಇರ್ಬೋದು, ಹಳೆ ಪ್ಯಾಟರ್ನ್ ಥರನೇ ಇದೆ ಅಕ್ಕಿ. ಒಳ್ಳೆ ಶೇಪ್ ಕೂಡ ನೋಡ್ತಾ ಇರ್ಬೋದು, ಕ್ಲೀನ್ ಆಗಿದೆ. ಬೈ ಇದು ಏನು ಹೇಳ್ತಾ ಇದ್ದೀರಾ ಬೈ ಈ ಅಕ್ಕಿ?
ಸರ್, 1,500 ರೂಪಾಯಿ ಹೇಳ್ತಾ ಇದ್ದೀನಿ.
1,500 ರೂಪಾಯಿ,
ನಿಮ್ ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ ಒಂದು 1,300 ರುಪೀಸ್ ಮಾರಿ ಮುಗಿಸ್ಕೊಡ್ತೀನಿ ಸರ್.
1300 ರುಪೀಸ್ಗೆ.
ಹೌದೌದು, ಒಳ್ಳೆ ಗಂಡು ಸರ್, ಡಬಲ್ ಬೋನ್ ಅಕ್ಕಿ
ಓಕೆ
ಸರ್.
ಓಕೆ
ಇದೊಂದು ಒಳ್ಳೆ ಚೀನಿ ಪೇರ್ ಬಿಡ್ತಾ ಇದ್ದೀನಿ, ಚಿಕ್ಕ ಜೊತೆ.
ಓಕೆ. ಚಿಕ್ಕ ಜೊತೆ ಇದು.
ಹಾ, ಚಿಕ್ಕ ಜೊತೆ ಸರ್.
ಚಿಕ್ಕ ಜೊತೆ ಅಂದರೆ ಎಷ್ಟು ದಿನದ ಅಕ್ಕಿ ಇರ್ಬೋದು ಬೈ ಇದು?
ಸರ್, ಇದು ಏನು ಒಂದೂವರೆ ದಸ್ತ ಒಂದೂವರೆ ದಸ್ತ ಅಕ್ಕಿಗಳು ಅಷ್ಟೇ ಸರ್.
ಓಕೆ, ಒಂದೂವರೆ ದಸ್ತ ಆಗಿದೆ ಅಷ್ಟೇ.
ಹಾ, ಒಂದೂವರೆ ದಸ್ತ.
ಓಕೆ ಸ್ನೇಹಿತರೆ, ಸುಮಾರು ಜನ ಚೀನಿಗಳು ಇಡಬೇಕು ಅಂತ ಅನ್ಕೊಂತಾರೆ. ನೋಡಿ, ಒಂದು ಒಳ್ಳೆ ಚೀನಿಗಳು ಒಂದು ಇದಿದೆ, ಪೇರು ಜೊತೆ ಪೇರು ಇದು ನೋಡ್ತಾ ಇರ್ಬೋದು. ಒಳ್ಳೆ ರೆಕ್ಕೆ ಇದೆ.
ಅಕ್ಕಿಲ್ ವೈಬ್ರೇಷನ್ ಚೆನ್ನಾಗಿದೆ. ಸಿಂಗಲ್ ಟೈಲ್ ಬಾಲ ನೋಡ್ತಾ ಇರ್ಬೋದು.
ಕುರಿ ಬಾಲ್
ಗಂಟು ಬಿಡ್ತೀನಿ ನೋಡಿ, ಹೇಗೆ ನಿಂತ್ಕೊಳ್ಳೋ ಶೇಪ್ ನೋಡ್ಬೋದು, ಸ್ಟೈಲು. ಮತ್ತೊಂದು ಫೀಮೇಲು ಚೀನಿ ಕಾರ್ಬನ್ ಶೇಡಲ್ಲಿದೆ.
ಕಾರ್ಬನ್ ಶೇಡ್, ಗಂಡು ಗೋಲ್ಡ್ ಶೇಡು, ಹೆಣ್ಣು ಕಾರ್ಬನ್.
ಗಂಡು ಬಂದ್ಬಿಟ್ಟು ಗೋಲ್ಡ್ ಶೇಡಲ್ಲಿ ಇದೆ, ಹೆಣ್ಣು ಬಂದ್ಬಿಟ್ಟು ಕಾರ್ಬನ್ ಶೇಡಲ್ಲಿದೆ. ಇದು ಚಿಕ್ಕ ಜೊತೆ, ಇದು ಇವಾಗ 1.5 ದಸ್ತ ಆಗಿದೆ ಅಕ್ಕಿ. ನೋಡ್ಬೋದು ಐಸು. ಗಂಡು ನೋಡಿ ನಿಂತ್ಕೊಳ್ಳೋ ಸ್ಟೈಲ್ ಆಗ್ಬೋದು. ಹಿಡ್ಕೊಂಡ್ರೆ ಅಕ್ಕಿ ತುಂಬಾನೇ ಸ್ಮೂತ್ ಆಗಿದೆ. ಬೈ, ಇದು ಜೊತೆ ಏನ್ ಹೇಳ್ತಾ ಇದೀರಾ ಬೈ?
ಸರ್, ಇದು ನಿಮ್ಮ ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ 3000 ರುಪೀಸ್ ಜೊತೆ ಕೊಡ್ತೀನಿ.
ಹಾ, ಜೊತೆ 3000 ರುಪೀಸ್ಗೆ ಕೊಡ್ತಾ ಇದ್ದೀರಾ.
3000.
ಓಕೆ,
ಒಳ್ಳೆ ಪೇರು
ಚೆನ್ನಾಗಿದೆ. ಮತ್ತೊಂದು ಅಕ್ಕಿ ತೋರಿಸ್ಬೋದಾ ಬೈ?
ತೋರಿಸ್ತೀನಿ. ಅದೇ ತರ ಒಂದು ಬಾಸ್ ಇನ್ನೊಂದು ಈ ಸಲ ಹಾಕ್ತಾ ಇದ್ದೀನಿ.
ಓಕೆ
ಅದು ಆ ದಾವಡಿದೆಲ್ಲ ಬೇರೆ ದಾವಡಿಗಳ್ದಿದು.
ಓಕೆ
ಒಳ್ಳೆ ಗಂಡು, ಸ್ವಲ್ಪ ಬಾಜಿ ಜಾಸ್ತಿ ಬರುತ್ತೆ ಈ ಗಂಡಲ್ಲೂ, ಬಿಡೋರು ಬಿಟ್ಕೊಬೋದು.
ಓಕೆ ಓಕೆ.
ಒಳ್ಳೆ ಗಂಡು,
ನಿಂತ್ಕೊಳ್ಳೋ ಶೇಪ್ ಎಲ್ಲ ತುಂಬ ಚೆನ್ನಾಗಿದೆ
ಬ್ಲೂ ಶೇಡ್ ಅಲ್ಲಿ ಇದೆ ಗಂಡು.
ಸ್ನೇಹಿತರೆ, ನೋಡ್ತಾ ಇರ್ಬೋದು. ಇದು ಬ್ಲೂ ಶೇಡಲ್ಲಿದೆ. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಇಷ್ಟೊತ್ತು ನೋಡಿದ್ರೆ ಗೊತ್ತಾಗಲ್ಲ, ಬೆಳಕಿದ್ದಾಗ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲ ಡೀಪಾಗಿ ಝೂಮ್ ಮಾಡಿ ನೋಡಿದ್ರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಚೋಂಚ್ ನೋಡ್ಬೋದು, ಒಂದು ತಲೆ ಬುರುಡೆ ಶೇಪ್ ನೋಡ್ಬೋದು, ಯು ಶೇಪಲ್ಲಿ ಬಾಲ ಇದೆ, ನೋಡ್ತಾ ಇರ್ಬೋದು. ಒಂದು ಅಕ್ಕಿ ಪ್ಯಾಟರ್ನ್ ನೋಡಿ ಹೇಗಿದೆ ಅಂತ ಬಿಟ್ಟು ತೋರಿಸ್ತೀನಿ. ಬಾಲ ನೋಡಿ ಯಾವ ಥರ ಇದು ಮಾಡ್ತಾ ಇದೆ ಅಂತ. ಬೈ, ಏನು ಬೈ ಇದ್ರದ್ದು ರಿಸಲ್ಟು?
ಅಣ್ಣ, ಇದೊಂದು 6 ಅವರ್ ಚಿಲ್ಲರೆ ಆಡಿ ಬಾಜಿ ಜಾಸ್ತಿ ಮಾಡ್ಕೊಂಡು ಅಕ್ಕಿ finishing ಸ್ವಲ್ಪ ಕಷ್ಟ ಮಾಡ್ತಾ ಇತ್ತಂತೆ, ಅದರಿಂದ ತಂದು ಕೊಟ್ಟವ್ರೆ.
Okay ಓಕೆ ಓಕೆ
ಯಾರಾದ್ರೂ ಕುಂಡ್ರಿಸ್ಕೊಳ್ಳೋರು ಕರೆಕ್ಟ್ ಆಗಿದ್ದೆ, ಅವ್ರು ಬಾಲ ಗೀಲ ಕಟ್ಕೊಂಡು ಇದ್ ಮಾಡ್ಕೊಂಡು ಕುಂಡ್ರಿಸ್ಕೊಂಡ್ರೆ ಅಕ್ಕಿ ಬಿಡೋಕ್ಕೂ ಆಗುತ್ತೆ, ಇಲ್ಲಾಂದ್ರೆ ಲೈನ್ ಮಾಡೋದಕ್ಕೆ ಒಳ್ಳೆ ಅಕ್ಕಿ.
ಓಕೆ ಓಕೆ
ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 3000 ಹೇಳ್ತಾ ಇದ್ದೀನಿ.
ಓಕೆ.
ನಿಮ್ ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ 2500 ರೂಪಾಯಿಗೆ ಮುಗಿಸ್ಕೊಡ್ತೀನಿ.
ಬಾಲ ಅಗ್ಲಾನೆ,
ಬಾಲ ಅಗ್ಲ ಬಾಲ ಬಂದಿದೆ ಇದಕ್ಕೆ.
ಅಗ್ಲ ಬಾಲನೆ.
ಸ್ನೇಹಿತರೆ ನೋಡಿ, ಒಂದು ಒಳ್ಳೆ ದುಬಾಸ್ ಗಂಡು, ಚೆನ್ನಾಗಿದೆ ಅಕ್ಕಿ. ನಿಂತ್ಕೊಳ್ಳೋ ಶೇಪ್ ಆಗ್ಬೋದು, ಇದಾಗ್ಬೋದು, ತುಂಬ ಚೆನ್ನಾಗಿದೆ. ಬೈ ಮತ್ತೊಂದು ಅಕ್ಕಿ ತೋರಿಸ್ಬೋದಾ ಬೈ?
ಇದು ಕತಂಗು ಹಳೇ ಗಂಡು,
ಓಕೆ ಓಕೆ
ಒಂದ್ 5 ವರ್ಷ ಗಂಡಿರ್ಬೇಕು. ಮಾಯಾಗಿಯ ಏನ್ ಪ್ರಾಬ್ಲಮ್ ಇಲ್ಲ.
ಓಕೆ
ಮರಿಗೆ ತುಂಬಾ ಚೆನ್ನಾಗಿದೆ.
ಓಕೆ.
ಇದೇ ನಮ್ಮ ಹತ್ರನೇ ಒಂದ್ ಹೆಣ್ಣು ಹೇಳಿದ್ರೆ ಮಾಡ್ಕೊಡ್ತೀನಿ.
ಬಟ್ ನಿಂತ್ಕೊಳ್ಳೋ ಸ್ಟೈಲು ಮತ್ತು ತಲೆ ಬುರುಡೆ ಎಲ್ಲ ತುಂಬ ಚೆನ್ನಾಗಿದೆಯಲ್ಲ ಬೈ?
ಬೇಕಾದ್ರೆ ಜೊತೆ ಮಾಡ್ಕೊಡಿ ಅಂದ್ರೆ ಒಂದ್ ಹೆಣ್ಣಿದೆ, ಬಿಟ್ಟು ತೋರಿಸಿ ಅಂದ್ರೆ ತೋರಿಸ್ತೀನಿ.
ಓಕೆ ಬಿಡಿ ಬೈ, ನೋಡೋಣ. ಯಾಕಂದ್ರೆ ಸುಮಾರು ಜನ ಏನಂತ ಹೇಳಿದ್ರೆ ಈ ವರ್ಷ ಸೀಸನ್ ಒಂದು ಒಳ್ಳೆ ಅಕ್ಕಿ ಬಿಡಬೇಕು ಅಂತ ತುಂಬಾ ಜನ ಅನ್ಕೊಂಡಿರ್ತಾರೆ.
ಹಳೆ ಕತ್ಬೆಂಡ್ ಇದೆ, ಲೈಟಿಗೆ ಕಾಣಲ್ಲ ಅದು ಕತ್ಬೆಂಡು, ಬಟ್ ಬ್ರೀಡಿಂಗ್ಗೆ ತುಂಬಾ ಒಳ್ಳೆ ಪೇರು.
ಓಕೆ ಓಕೆ, ಬ್ರೀಡಿಂಗ್ಗೆ ಒಳ್ಳೆ ಪೇರು.
ಒಳ್ಳೆ ಪೇರು.
ಈ ಫೀಮೇಲ್ ಬಗ್ಗೆ ಬೈ?
ಆ ಫಿಮೇಲು KR Puram ಕಡೆದ ಅಕ್ಕಿ ಅದು, ಅದು ಒಳ್ಳೆ ದವಡಿ ಇದೆ.
ಓಕೆ, ಹೆಣ್ಣು ತುಂಬ ಚೆನ್ನಾಗಿದೆ ಅನ್ಸುತ್ತಲ್ಲ ಬೈ? ಅಂದರೆ ಇದು ಚಿಕ್ಕ ಹೆಣ್ಣು ಅನ್ಸುತ್ತೆ ಅಲ್ಲ ಬೈ?
ಚಿಕ್ಕ ಎಣ್ಣೆ, ಒಂದು 3 ವರ್ಷದ ಹೆಣ್ಣು.
ಓಕೆ.
ಸಿಂಗಲ್ ಇದು ಗಂಟು ತಗೊಂಡ್ರೆ 3000 ಹೇಳ್ತಾ ಇದ್ದೀನಿ, 2.5ಗೆ ಮುಗಿಸ್ಕೊಡ್ತೀನಿ.
ಓಕೆ
ಸಬ್ಸ್ಕ್ರೈಬರ್ ಕಡೆ ಇದ್ರೆ.
ಓಕೆ.
ಜೊತೆನೆ ಎತ್ಕೊಂತೀನಿ ಅಂತ ಹೇಳಿದ್ರೆ 5000 ರೂಪಾಯಿಗೆ ನಮ್ ಸಬ್ಸ್ಕ್ರೈಬರ್ ಆಗಿದ್ರೆ ಅವರು 5000 ರೂಪಾಯಿ ಜೊತೆನೆ ಕೊಟ್ಬಿಡ್ತೀನಿ.
ಜೊತೆನೇ 5,000 ರೂಪಾಯಿ ಕೊಡ್ತೀರಾ?
ಒಳ್ಳೆ ಶೋಕ್ ಮಾಡ್ಬೋದು ಜೊತೆ.
ಓಕೆ
ಹೇಳ್ತಾರೆ ಹಳೆ ಮಕ್ಷಿ ಹಳೆ ಮಕ್ಷಿ ಅಂತಾರೆ.
ಓಕೆ
ಮಕ್ಷಿ ಎಣ್ಣೆ ಆ ಪ್ಯಾಟರ್ನ್ ಎಲ್ಲ ಇದೆ, ಗಿಡಿ ಚೊಂಚು ದಪ್ಪ ಬುರುಡೆ.
ಓಕೆ.
ಶೂಟಲ್ಲಿ ಐತೆ, ಬೇರೆ ಹಾಕ್ಕೊಬೇಕಷ್ಟೇ ಜೊತೆ.
ಓಕೆ, ಚೆನ್ನಾಗಿದೆ ಬೈ ಇದು ಮಕ್ಷಿ ಇದು.
ರೆಗ್ದಾರ್ ಗಂಡು ಬಿಡೋ ಅಕ್ಕಿ ಸರ್.
ಓಕೆ
ಸೀಸನ್ ಅಲ್ಲಿ ಯಾರಾದ್ರೂ ಬಿಡೋರಿದ್ರೆ ಎತ್ಕೊಂಡೋಗಿ ಬಿಡ್ಲಿ.
ಓಕೆ
ಒಂದ್ 7 ಅವರ್ ಚಿಲ್ಡ್ರಲ್ಲ ಅಕ್ಕಿ ತುಂಬಾ ಚೆನ್ನಾಗಿ ಆಡಿದೆ. ಒಳ್ಳೆ ದಾವಡಿ ಅಕ್ಕಿ ಇದು.
ಓಕೆ,
ಬಾಜಿ ಗೀಜಿ ಎಲ್ಲ ಕರೆಕ್ಟ್ ಆಗಿದೆ. ಬೇರೆ ಎತ್ಕೊಂಡೋಗಿ ರೆಕ್ಕೆ ಕಿತ್ತಿ ಅಕ್ಕಿ ಬಿಟ್ಕೊಬೇಕಷ್ಟೇ ಸೀಸನ್ಗೆ.
ತುಂಬ ಚೆನ್ನಾಗಿದೆ ಅನ್ಸುತ್ತೆ ಬೈ ಅಕ್ಕಿ ಇದು.
ಹೆವಿ
ಸ್ನೇಹಿತರೆ, ಇದೊಂದು ಒಳ್ಳೆ ಒಂದು ಇದು ನೋಡ್ಬೋದು, ಐಸು ಚೋಂಚು ರೆಕ್ಕೆ ನೋಡ್ಬೋದು, ಇದು ಟೈಲ್ ನೋಡ್ಬೋದು, ರೇಕೆಲ್ಲ ತುಂಬ ಚೆನ್ನಾಗಿದೆ ಬೈ. ಇದು ಮೇಲ ಫಿಮೇಲ ಬೈ? ಇದು ಮೇಲು.
ಮೇಲ್ ಮೇಲು. ಹಾ, ಇದೇ ದಾವಡಿ ಇದು. ಇನ್ನೊಂದು ಫೀಮೇಲು ಇದೆ ಧೂಮಾದಲ್ಲಿ.
ಸ್ನೇಹಿತರೆ ನೋಡ್ತಾ ಇರ್ಬೋದು, ಇದು ನಿಂತ್ಕೊಳ್ಳೋ ಸ್ಟೈಲ್ ಆಗ್ಬೋದು ಎಲ್ಲಾನು ಬಾಲ ಟಚ್ ಮಾಡ್ಕೊಂಡು ನಿಂತ್ಕೊಳ್ಳುತ್ತೆ. ಒಳ್ಳೆ ಸ್ಟ್ಯಾಂಡಿಂಗ್ ಓಷನ್ಸ್ ಇದೆ ಇದರಲ್ಲಿ. ಬೈ ಏನ್ ಹೇಳ್ತಾ ಇದೀರಾ ಬೈ? ಇದು ಆಲ್ರೆಡಿ ರಿಸಲ್ಟೆಡ್ ಬರ್ಡ್ಸ್ ಇದು.
ರಿಸಲ್ಟೆಡ್ ಬರ್ಡ್ಸ್ ಈ ವರ್ಷ ಬಿಟ್ರೆ ಬಿಡ್ಬೋದು ಅಕ್ಕಿ. ಇನ್ನ ಒಂದ್ 3 ವರ್ಷ ಬಿಟ್ರೆ ಇನ್ನ ಒಳ್ಳೆ ಆಟ ಆಡುತ್ತೆ ಅಕ್ಕಿ.
ಓಕೆ, ಇವಾಗ ಆಲ್ರೆಡಿ 7 ಅವರ್.
6 ಅವರ್ ಆಲ್ರೆಡಿ ಅದು 7 ಅವರ್ ಆಡಿದೆ ಅಕ್ಕಿ. ಒಂದ್ ವರ್ಷ ಅಲ್ಲ, 2 ವರ್ಷ ಆಡ್ಕೊಟ್ಟೈತೆ ಅಕ್ಕಿ.
ಓಕೆ
ಒಂದ್ ದಾವಡಿಯಲ್ಲಿ ಇಲ್ಲೇ ತಿಲಕ್ ನಗರದಲ್ಲೇ ಆಡ್ಕೊಟ್ಟಿರೋದು ಅದು.
ಓಕೆ, ಇವಾಗ ಇದನ್ನ ಅಂದ್ರೆ ಇವಾಗ ಈ ಸೀಸನ್ಗೆ ಆಡಿಸ್ಕೋಬಹುದು ಇವಾಗ.
ಅವ್ರ ದಾವಡಿ ಇದೆ, 3 ಅಕ್ಕಿ ಇದೆ ಇಲ್ಲಿ. ಆರಾಮಾಗಿ ಆಡ್ಸ್ಕೊಬೋದು ಅವ್ರು.
ಏನ್ ಹೇಳ್ತಿದ್ದೀರಾ ಬೈ ಇದು ಪ್ರೈಸ್? ಇದು
ಇದು ಬಂದು ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ 2,500 ರೂಪಾಯಿ ಮುಗಿಸ್ಕೊಡ್ತೀನಿ ಸರ್.
2,500ಕ್ಕೆ.
ಹೌದೌದು, ಆರಾಮಾಗಿ ಎತ್ಕೊಂಡಾಗ ರೆಕ್ಕೆ ಕಿತ್ತಿ ಬಿಟ್ಕೊಬೇಕು ಸರ್. ಇನ್ನ 2 ಅಕ್ಕಿ ಇದೆ ಅವ್ರದ್ದೇ, ತೋರಿಸ್ತೀನಿ.
ಓಕೆ ಓಕೆ,
ಒಂದ್ ಹೆಣ್ಣಿದೆ, ಇನ್ನೊಂದು ರೋಷನ್ ರೆಗ್ದಾರ್ ಗಂಡಿದೆ, ಅದು ತೋರಿಸ್ತೀನಿ.
ಬಿಡಿ ಬೈ, ಇವಾಗಲೇ ಬಿಡಿ ಬೈ, ಹೇಳ್ತೀನಿ.
ಮೂರು ಒಂದೇ ದಾವಡಿದ ಅಕ್ಕಿ
ಚೆನ್ನಾಗಿದೆ ಈ ಅಕ್ಕಿ ಇದು.
ನೋಡಿ. ಇದೊಂದು ಗಂಡುನು, ಇದು ಬಿಡಕ್ಕಾಗತ್ತೆ ನೋಡಿ. ಈ ಹೆಣ್ಣು ಬಿಡ್ಬೋದು. ಸಿಂಗಲ್ ಇಟ್ಟಿದೀವಿ, ಮಸ್ತಿಗಿದೆ ಅಷ್ಟೇ ಅದು, ಏನಿಲ್ಲ, ಅಕ್ಕಿ ಬಿಡ್ಬೋದು.
ಓಕೆ
ಕೆಲವ್ರು ಹೆಣ್ಣುಗಳೇ ಬಿಡ್ತಾರೆ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ಒಂದೇ ಮನೆದು, ಇದು ಒಂದೇ ಮನೆದು ಹೊಡಿದಿದ್ದು.
3 ರಿಸಲ್ಟೆಡ್ ಬರ್ಡ್ಸ್.
ಬೈ, ಇದ್ರದ್ದು ಏನಾದ್ರು ರಿಸಲ್ಟ್ ಇದೆಯಾ ಬೈ?
ಅದೇ ಆಡಿರೋದೆ, ಮೂರ್ ಅಕ್ಕಿನೂ ಆಡಿರೋದೆ ಇದು.
ಮೂರಕ್ಕಿನೂ ಆಡಿರೋದೆ.
ಮೂರ್ ಅಕ್ಕಿನೂ ಆಡಿರೋದೆ ಅಕ್ಕಿಗಳು.
ಇವಾಗ ಅವೆರಡೂ ತೋರಿಸಿದ್ದು ಸ್ನೇಹಿತರೆ ಮೇಲ್ಗಳು ನೋಡಿ. ಇದು ಅವ್ರದೇ ಮನೆದು, ತಿಲಕ್ ನಗರದಲ್ಲಿ ಒಬ್ರು ಶೋಕ್ದಾರರ ಮನೆದು. ಮೂರಕ್ಕಿನೂ ಇದು ಆಡಿರೋ ರಿಸಲ್ಟ್ ಇದೆ ಅಂತ ಹೇಳ್ತಾ ಇದಾರೆ. ಹೆಣ್ಣಲ್ಲಿ ವೈಬ್ರೇಷನ್ ತುಂಬಾ ಚೆನ್ನಾಗಿದೆ.
ಒಂದೇ ಮನೆ ಅಕ್ಕಿಗಳು ಇವೆಲ್ಲ.
ಸಿಂಗಲ್ ಟೆಲ್ಲು you ಶೇಪಲ್ಲಿದೆ ನೋಡಿ. ಹೆಣ್ಣು ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಬೈ, ಈ ಮೂರು ಅಕ್ಕಿನೂ ನಮ್ಮ ಸಬ್ಸ್ಕ್ರೈಬರ್ ತಗೋತಾರೆ ಅಂದ್ರೆ ಏನ್ ಕೊಡ್ತೀರಾ ಬೈ?
ಮೂರ್ ಅಕ್ಕಿನೂ ನಮ್ ಸಬ್ಸ್ಕ್ರೈಬರ್ ತಗೊಂಡ್ರೆ ಸಿಂಗಲ್ ಸಿಂಗಲ್ ಎತ್ಕೊಂಡ್ರೆ 2,500 ರೂಪಾಯಿಗೆ ನಮ್ ಸಬ್ಸ್ಕ್ರೈಬರ್ ಆಗೋರ್ಗೆ.
ಹ್ಮ್ ಓಕೆ,
ಇಲ್ಲ ಮೂರ್ ಎತ್ಕೊಂತೀನಿ ಅಂದ್ರೆ 7,000 ರೂಪಾಯಿ ಕೊಡ್ತೀನಿ ಸರ್.
3 7 ಮೂರೂ 7,000 ರೂಪಾಯಿಗೆ.
ಮೂರ್ ಅಕ್ಕಿನೂ 7,000 ರೂಪಾಯಿ ಕೊಡ್ತೀನಿ.
ಓಕೆ
ಶೋಕ್ ಮಾಡ್ಲಿ, ಮುಂದೆಯಿಂದ ಬಂದ್ ನೋಡಿದ್ರೆ ಬಿಡಲ್ಲ ಸರ್ ಅಕ್ಕಿ.
ಓಕೆ, ಇದೆಲ್ಲ ಮೂರೂ ಕರೆಕಲ್ ಟಚ್ ಇದೆಯಲ್ಲ ಬೈ?
ಹೌದೌದೌದು, ಕರೆಕಾಲ್ ಇರ್ಲೇಬೇಕಲ್ಲ ಸರ್ ಅಕ್ಕಿ ಕೂರ್ಬೇಕಂದ್ರೆ.
ಹ್ಮ್
ಎತ್ತಾಕ್ಬಿಡ
ಹ್ಮ್ ತೆಗೀರಿ ಬೈ.
ಒಂದು ಕಾಲ ಅದು ಗಂಡಿದೆ.
ಬೈ, ಕಾಲಧೂಮ. ಓಕೆ
ಇದನ್ನು ಬಿಡ್ಬೋದು ಅಕ್ಕಿ,
ಓಕೆ,
ಇದನ್ನು ಬಿಡ್ಬೋದು.
ಇದು ಮೇಲ ಫೀಮೇಲ ಬೈ?
ಮೇಲ್ ಮೇಲು
ಓಕೆ
ನಮ್ಗೆ ಇದು ಜೊತೆ ಬಂತು, ಬಿಡಕ್ ಒಳ್ಳೆ ಅಕ್ಕಿ ಇದು.
ಓಕೆ
ಜೊತೆ ತೋರ್ಸಿ ಅಂದ್ರೆ ತೋರ್ಸ್ಬಿಡ್ತೀನಿ. ಹೆಣ್ಣು ಇದೆ ನಮ್ಮ ಹತ್ರನೇ.
ಓಕೆ
ಅಕ್ಕಿ ಅಂದ್ರೆ ಅಕ್ಕಿನ ಗೇರುವ ಹೆಣ್ಣು ಮಾಡಿದ್ರು.
ಬೈ, ಇನ್ನೊಂದು ವಿಚಾರ ಕೇಳ್ತೀನಿ. ಇವಾಗ ಆಕ್ಚುಲಿ ಏನಂತ ಹೇಳಿದ್ರೆ ತುಂಬಾನೇ ಹೊಸಬ್ರು ಬರ್ತಾ ಇರೋರು ಇದ್ದಾರೆ ಶೋಕಿಗೆ.
ಹೌದು,
ಅವ್ರಿಗೆ ಇದು ಕಾಲಧೂಮ ಅನ್ನೋದು ಕಂಡಿಡಿಯೋದು ರೀತಿಯಾಗೆ ಬೈ?
ಕಾಲ ಧೂಮ ಕಂಡುಹಿಡಿಯೋದ್ ರೀತಿ ಅಂದ್ರೆ ಇವಾಗ ನೋಡಿ, ಈ ಪ್ಯಾಟರ್ನ್ ಅಲ್ಲಿ ಧೂಮ ಬಣ್ಣ ಬಂದಿರುತ್ತೆ ಆಯ್ತಾ.
ಹ್ಮ್ ಹಾ,
ಜಾಕ್ಗೆ ಈ ತರ ಗೆರಿ ಗಿರಿ ಎಲ್ಲ ಇದೆಲ್ಲ ಫುಲ್ ಕಪ್ಪಗಿರುತ್ತೆ, ಫುಲ್ ಕಪ್ಪಗಿರುತ್ತೆ, ಫುಲ್ ಇರುತ್ತೆ ಕಪ್ಪಗಿರುತ್ತೆ.
ಹೌದು, ಫುಲ್ ಕಪ್ಗಿರುತ್ತೆ. ಅಂದ್ರೆ ಈ ಲೈನ್ ಎಲ್ಲ ಫುಲ್ ಕಪ್ಗಿರುತ್ತೆ, ಅದು ಜಾಕಗೆ. ಈ ಧೂಮಾಗ್ ಬಂದ್ಬಿಟ್ಟು ಓಕೆ, ಹಾ, ಓಕೆ
ಇದು ಓಪನ್ ಮಾಡಿದ್ರು ಕಪ್ಪಗಿರುತ್ತೆ, ಇಲ್ಲಿ ನೋಡಿದ್ರು ಕಪ್ಪಗಿರುತ್ತೆ ಆಯ್ತಾ. ಇದು ಈ ಕಡೆ ಬಂದು ಫುಲ್ ಶೈನಿಂಗ್ ಇರುತ್ತೆ ಜಾಕ್ಗೆ, ತುಂಬಾ ಶೈನ್ ಇರುತ್ತೆ.
ಓಕೆ, ಹಾ,
ಆವಾಗ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಜಾಕ್ ಯಾವ್ದು ಕಾಲ ಧೂಮ ಯಾವ್ದು ಅಂತ. ಇದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಜಾಕ್ಗೆ ಇದು ಪಕ್ಕ ಪಕ್ಕ ಬಿಟ್ರೆ ಗೊತ್ತಾಗ್ಬಿಡುತ್ತೆ.
ಓಕೆ
ಸದ್ಯಕ್ಕೆ ಇವಾಗ ನನ್ನ ಹತ್ರ ಜಾಕ್ ಇರ್ಲಿಲ್ಲ, ಇರ್ತಾ ಇದ್ರೆ ತೋರಿಸ್ಬಿಡ್ತಾ ಇದ್ರು.
ಓಕೆ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಇದು ಆಕ್ಚುಲಿ ಏನಂತ ಹೇಳಿದ್ರೆ ಒಂದ್ ಸ್ವಲ್ಪ ನಿಮಗೆ ಒಂಥರ ಗ್ರೇಯಿಶ್ ಕಲರ್ ಬರುತ್ತೆ. ಇದ್ರ ಐಸ್ ನೋಡಿ, ಗೋಲ್ಡ್ ಶೇಡಲ್ಲಿದೆ, ಬಟ್ ಒಳ್ಳೆ ಚೋರಿ ಲೈನು.
ಪುತ್ಲಿ ನೋಡ್ತಾ ಇರ್ಬೋದು, ಡಾರ್ಕ್ ಇದಿದೆ, ಹೆವಿ ಡಾರ್ಕ್ ಇದೆ ನೋಡಿ. ರಿಂಗಲ್ಲಿ ಯಾವುದೇ ರೀತಿ ಕಟ್ಟಿಂಗ್ಸ್ ಇಲ್ಲ, ಕ್ಲೀನಾಗಿ ರೌಂಡ್ ಶೇಪಲ್ಲಿದೆ. ಚೋಂಚ್ ಕೂಡ ನೋಡ್ಬೋದು, ಗಿಡ್ಡ ಚೊಂಚು, ತುಂಬ ಚೆನ್ನಾಗಿದೆ ಅಕ್ಕಿ ಇದು. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನೋಡಿದವ್ರು ಏನಂತ ಹೇಳಿದ್ರೆ, ನಾನು ಯೂಟ್ಯೂಬ್ ಚಾನಲಲ್ಲಿ ಇದನ್ನ ಜಾಕ್ ಅಂತ ಅನ್ಕೋಬೋದು, ಜಾಕ್ ಅನ್ಕೋಬೋದು. ನಾನು ಕೂಡ ಜಾಕ್ ಅನ್ಕೊಂಡೇ ಇದ್ದೆ. ಇದು ಕಾಲಾಧೂಮ ಅಂತ ಇದು. ಅಕ್ಕಿಲಿ ವೈಬ್ರೇಷನ್ ಎಲ್ಲ ಚೆನ್ನಾಗಿದೆ ನೋಡಿ. ನಿಂತ್ಕೊಳ್ಳೋ ಸ್ಟೈಲ್ ನೋಡಿ ಹೇಗಿದೆ ಅಂತ. ಒಳ್ಳೆ ಬುರುಡೆ ಶೇಪ್ ಇಟ್ಕೊಂಡಿದೆ. ಬೈ ಏನ್ ಹೇಳ್ತಿದ್ದೀರಾ ಬೈ ಇದ್ರ ಪ್ರೈಸ್ ಇದು?
ಸರ್ ಇದು ಬಂದು ಸಿಂಗಲ್ ತಗೊಂಡ್ರೆ ನಿಮ್ಗೆ 2000 ಹೇಳ್ತಾ ಇದ್ದೀನಿ.
ಓಕೆ ಓಕೆ
ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ 1800 ಕೊಡ್ತೀನಿ.
ಓಕೆ
ಒಂದ್ ಹೆಣ್ಣಿದೆ ಇದ್ರದ್ದೆ ಗೇರ್ವಾ ಹೆಣ್ಣು, ಬೇಕಾದ್ರೆ ಜೊತೆ ಕೊಡಿ ಅಂತ ಹೇಳಿದ್ರೆ ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ 3000 ರುಪೀಸ್ ಕೊಡ್ತೀನಿ.
ಓಕೆ ಓಕೆ ತೋರಿಸಿ ಬೈ, ಇದಕ್ಕೊಂದು ಒಳ್ಳೆ ಹೆಣ್ಣು ಯಾವ್ದು ಕೊಡ್ಬೋದು ಅಂತ.
ಅದು ಅವರೇ ಕೊಟ್ಟಿರೋದು ಹೆಣ್ಣು ಸಮೇತಾನೆ.